ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಬ್ಲೌಸ್ದು ಬಾಡಿ ಮೆಷರ್ಮೆಂಟು ಫ್ರಂಟು ಬ್ಯಾಕು ಯಾವ ರೀತಿ ತಗೋಬೇಕು, ಯಾವುದಕ್ಕೆ ಪ್ಲಸ್ ಮಾಡಬೇಕು, ಯಾವುದಕ್ಕೆ ಮೈನಸ್ ಮಾಡಬೇಕು, ನೆಕ್ ವಿಡ್ತ್ ಇದ್ರ ಬಗ್ಗೆ ನಾನು ಮಾಹಿತಿನ ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಕೂಡ ಹಾಕ್ತಾ ಇರ್ತೀನಿ, ಯಾಕಂದರೆ ಈ ವಿಡಿಯೋ ನೋಡೋರಿಗೆ ಅದು ಕೂಡ ಲಿಂಕ್ ಆಗುತ್ತೆ. ಸೊ ನಿಮಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇವತ್ತೇನು ಮಾಡ್ತಾ ಇದ್ದೀನಿ ಅಂದರೆ ಸ್ಲೀವ್ಸ್, ಬರೀ ಸ್ಲೀವ್ಸ್ದು ಮಾತ್ರ ಮೆಷರ್ಮೆಂಟ್ ಯಾವ ರೀತಿ ತಗೋಬೇಕಾಗತ್ತೆ, ಹಾಗೆ ಡ್ರಾಫ್ಟಿಂಗ್ ಯಾವ ರೀತಿ ಹಾಕಬೇಕು, ಎಲ್ಲಿ ಮೈನಸ್ಸು ಎಲ್ಲಿ ಪ್ಲಸ್ಸು, ಎಲ್ಲಿ ಹೇಗೆ ಶೇಪ್ನ ಕೊಡಬೇಕು, ಇದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಯಾಕೆ ಸ್ಲೀವ್ನ ಸಪ್ರೇಟ್ ಅಂದರೆ ಸ್ಲೀವಲ್ಲಿ ತುಂಬಾನೇ ಕನ್ಫ್ಯೂಷನ್ಸ್ನ ನೀವು ಮಾಡ್ಕೋತಾ ಇರ್ತೀರಾ. ಸ್ಲೀವಲ್ಲಿ ಕನ್ಫ್ಯೂಷನ್ಸ್ ಇರಲ್ಲ, ನೀವು ಮಾಡ್ಕೋತಾ ಇರ್ತೀರಾ. ಸೊ ಅದಕ್ಕೆ ತುಂಬ ಕ್ಲಿಯರ್ ಆಗಿ ಜಸ್ಟ್ ಸ್ಲೀವ್ ಒಂದನ್ನೇ ನಾನು ತೋರಿಸ್ತಾ ಇದ್ದೀನಿ. ತುಂಬಾನೇ ಈಸಿ ಮೆಥಡು ಸ್ಲೀವ್ ಅನ್ನೋದು. ನೀವು ಯಾವ ರೀತಿ ಮೆಷರ್ ಮಾಡ್ತೀರಾ, ನೀವು ಬ್ಲೌಸಲ್ಲಿ ಮೆಷರ್ ಮಾಡಿದಾಗ ಕನ್ಫ್ಯೂಸ್ ಆಗೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮ್ಗೆ ಏನಾಗುತ್ತೆ, ಕನ್ಫ್ಯೂಷನ್ಸ್ ಆಗುತ್ತೆ. ಸೊ ಹಾಗಾಗಿ ಬಾಡಿ ಮೆಷರ್ಮೆಂಟಲ್ಲಿ ತುಂಬಾನೇ ಈಸಿ ಮೆಥಡ್ನಲ್ಲಿ ನಾನು ತೋರಿಸ್ಕೊಡ್ತೀನಿ. ಅದನ್ನ ನೀವು ಪ್ರಾಕ್ಟೀಸ್ನ ಮಾಡಿ, ಅವಾಗ ನಿಮಗೇನೆ ಗೊತ್ತಾಗುತ್ತೆ ಎಷ್ಟು ಈಸಿ ಇದೆ ಸ್ಲೀವ್ ಅನ್ನೋದು. ಹಾಗಾಗಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮಾಡಿ. ಅಲ್ಲದೆ ನಿಮ್ಮ ಫ್ಯಾಮಿಲೀಸ್ ಯಾರಿಗಾರು ಯೂಸ್ ಆಗುತ್ತೆ ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಸ್ಲೀವ್ಸಿಗೆ ಇಷ್ಟೇ ಮೆಷರ್ಮೆಂಟ್ ಬರೋದು. ಸ್ಲೀವ್ ಲೆಂತ್ ಅಂದ್ರೆ ತೋಳಿನ ಉದ್ದ ಬರತ್ತಲ್ಲ, ಉದ್ದ ಬರುತ್ತೆ. ಹಾರ್ಮೋಲ್ ರೌಂಡ್, ಹಾರ್ಮೋಲ್ ಅಂತಂದ್ರೆ ಇಲ್ಲಿ ಕಂಕ್ಳದ್ ಏನಿದೆ ಈ ರೌಂಡ್ ಪೂರ್ತಿನ ನಾವು ತಗೊಳ್ಳೋದನ್ನ ಹಾರ್ಮೋಲ್ ರೌಂಡ್ ಅಂತ ಕರಿತೀವಿ. ಸ್ಲೀವ್ ಡೌನ್, ಸ್ಲೀವ್ ಡೌನ್ ಅಂತ ಅಂದಾಗ ನಾವು ಇಲ್ಲಿ ಏನ್ ಸ್ಲೀವ್ ಲೆಂತ್ ತಗೊಂಡಿರ್ತೀವಿ, ಇಲ್ಲಿ ಏನ್ ಲೆಂತ್ ಇರತ್ತೆ, ಈ ಡೌನ್ ಅಲ್ಲಿ ಆ ಲೆಂತ್ ಬರಲ್ಲ. ನಿಮ್ಗೆ ಬ್ಲೌಸ್ ಅಲ್ಲಿ ಕೂಡ ತೋರಿಸ್ತೀನಿ. ಇಲ್ಲಿ ಆ ಡೌನ್ ಬಂದಿರತ್ತೆ. ಸೊ ಇಲ್ಲಿ ಏನ್ ಲೆಂತ್ ಇರತ್ತೆ ನಿಮ್ಗೆ ಈ ಪೋರ್ಷನ್ ಅಲ್ಲಿ ಆ ಲೆಂತ್ ಬಂದಿರಲ್ಲ, ಅದನ್ನ ನಾವು ಸ್ಲೀವ್ ಡೌನ್ ಅಂತ ಕರಿತೀವಿ. ಇನ್ನು ಸ್ಲೀವ್ ರೌಂಡ್, ಸ್ಲೀವ್ ರೌಂಡ್ ಬಂದು ಇಲ್ಲಿ ನೀವು ಎಷ್ಟು ಉದ್ದ ತಗೊಂಡಿರ್ತೀರ ಆ ರೌಂಡ್. ಈಗ ನಾನು ಫುಲ್ ಇಲ್ಲಿ ತನಕ ತಗೊಂತೀನಿ ಅಂದ್ರೆ ಈ ರೌಂಡನ್ನ ತಗೊಂತೀವಿ, ಅಥವಾ ಮೇಲ್ ತಗೊಂತೀವಿ ಅಂದ್ರೆ ಆ ರೌಂಡ್, ಅದನ್ನ ನಾವು ಸ್ಲೀವ್ ರೌಂಡ್ ಅಂತ ಕರಿತೀವಿ. ಈ ನಾಲ್ಕೇ ಮೆಷರ್ಮೆಂಟ್ ಸಾಕು ನಾವು ಒಂದು ಸ್ಲೀವ್ನ ರೆಡಿ ಮಾಡ್ಕೊಳ್ಳೋದಕ್ಕೆ. ನಾರ್ಮಲ್ sleeve ಫ್ರೆಂಡ್ಸ್, ಇದು ಯಾವುದೇ ರೀತಿ ಪಫ್ ಆಗಲಿ ಇನ್ನೊಂದಾಗ್ಲಿ ಯಾವುದೇ ರೀತಿಯಾದಂತಹ ಸ್ಲೀವ್ ಅಲ್ಲ, ನಾರ್ಮಲ್ sleeve. ನಾವು ಫಸ್ಟ್ ನಾರ್ಮಲ್ ಸ್ಲೀವ್ನ ಪರ್ಫೆಕ್ಟ್ ಆಗಿ ಕಲ್ತ್ಕೊಂಡಿದ್ರೆ ನಿಮಗೆ ಯಾವುದೇ ರೀತಿ ಸ್ಲೀವ್ ಆದರೂ ಆರಾಮಾಗಿ ಮಾಡ್ಬೋದು. ಸೊ ಹಾಗಾಗಿ ಇಷ್ಟು ನಾಲ್ಕು ಮೆಷರ್ಮೆಂಟ್ನ ಇಟ್ಕೊಂಡು ನಾವು ಫಸ್ಟ್ ನಾರ್ಮಲ್ ಸ್ಲೀವ್ನ ಮಾಡೋದನ್ನ ಕಲಿಯೋಣ. ನಮ್ಮ ಬಾಡಿ ಮೆಷರ್ಮೆಂಟಲ್ಲಿ ನಾವು ಯಾವ ರೀತಿ ಅಳತೆ ತಗೋಬೇಕು, ಹಾಗೆ ಹೇಗೆ ಡ್ರಾಫ್ಟ್ ಹಾಕಬೇಕು, ಎಲ್ಲಿ ಯಾವುದು ಪ್ಲಸ್ ಯಾವುದು ಮೈನಸ್ ಅನ್ನೋದನ್ನ ನಾವಿವತ್ತು ತಿಳ್ಕೊಳ್ಳೋಣ.
ಫಸ್ಟ್ ಬಂದು sleeve length friends. Sleeve length ನೀವು ಎಷ್ಟು ಬೇಕಾದರೂ ತಗೋಬಹುದು. ಲೆಂತ್ ಅನ್ನೋದು ನಿಮ್ಮ ವಿಶ್. ನೀವು ತಗೋಬೇಕಾದ್ರೆ ನೋಡಿ ಈ ಪಾಯಿಂಟ್, ನಾನು ಅದಕ್ಕೋಸ್ಕರನೇ ಸ್ವಲ್ಪ ಸ್ಲೀವ್ಲೆಸ್ ಟೈಪಲ್ಲಿ ಹಾಕೊಂಡಿದ್ದೀನಿ ಬ್ಲೌಸು. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ನಿನ್ನೆ ನಾನು ಲಾಸ್ಟ್ ಕ್ಲಾಸಲ್ಲಿ ತೋರಿಸ್ದಾಗ್ಲೂ ಇಲ್ಲಿ ಈ ಥರ ತಗೊಂಡಾಗ ನಿಮಗೆ ಈ ಎಡ್ಜ್ ಕರೆಕ್ಟಾಗಿ ಬರಬೇಕು. ಮತ್ತು ಇಲ್ಲಿ ಹೇಳ್ತಾ ಇರ್ತೀನಿ ನಾನು, ಇಲ್ಲಿ ನೋಡ್ತಾ ಇದ್ದೀರಲ್ಲ ಶೋಲ್ಡರು, ನಾನು ಸ್ಲೀವ್ಲೆಸ್ ಹಾಕಿದ್ದೀನಿ ಅಂದರೂ ಕರೆಕ್ಟಾಗಿ ಶೋಲ್ಡರ್ ಎಷ್ಟಿದೆ ಅಷ್ಟಕ್ಕಿದೆ ನೋಡಿ, ಸ್ಲೀವ್ಸಿಗೆ ಬಂದಿಲ್ಲ. ಈ ರೀತಿಯಾಗಿ ಬರಬೇಕು. ಕೆಲವೊಂದ್ಸರಿ ನೀವು ಬ್ಲೌಸಸ್ನ ಸ್ಟಿಚ್ ಮಾಡಿರ್ತೀರಾ, ಸ್ಲೀವ್ಸ್ ಎಲ್ಲಿಗೆ ಬಂದಿರುತ್ತೆ ಅಂದರೆ ಇಲ್ಲಿಗೆ ಸ್ಲೀವ್ ಬಂದಿರುತ್ತೆ, ಭುಜ ಇಲ್ಲಿ ತನಕ ಬಂದಿರುತ್ತೆ. ಈ ಥರ ಎಲ್ಲ ಆದಾಗ ನಿಮಗೆ ಪರ್ಫೆಕ್ಟ್ ಆಗಿ ಬರಲ್ಲ. ನೀವು ಸ್ಲೀವ್ಲೆಸ್ ಹಾಕಿ ವಿತ್ sleeve ಹಾಕಿ ಏನೇ ಮಾಡ್ತೀರಾ ಅಂದರೂ ನಿಮ್ದು ಏನು ಭುಜ ಬಂದಿರುತ್ತೆ ಈ ಎಡ್ಜ್ ತನಕ ಮಾತ್ರ ಬಂದು ನಿಂತಿರ್ಬೇಕು. ಅಲ್ಲಿಂದ ಇಲ್ಲಿಂದ ಈಚೆಗೆ ನಿಮಗೆ sleeve ಲೆಂತ್, ಯಾಕಂದ್ರೆ ನೀವು sleeve ಅಳತೆ ತೆಗಿಬೇಕಾದ್ರೆ ಕೂಡ ಅಷ್ಟೇ ಇಲ್ಲಿ ಮೇಲ್ಗಡೆಯಿಂದ ತೆಗಿಬಾರ್ದು. ಇಲ್ಲಿ ನಾವು ಏನ್ ತಗೊಂತೀವಿ, ಭುಜ ತಗೊಂತೀವಲ್ಲ, ಇಲ್ಲಿಂದ ತೆಗಿಬಾರ್ದು. ನೀವು sleeve ಲೆಂತ್ ಅಂತ ತೆಗೆದ್ರೆ ನೋಡಿ ಈ ಪಾಯಿಂಟ್, ಈ ಪಾಯಿಂಟ್ ಇಂದ ನೀವು ಲೆಂತ್ ಅಂತ ತಗೋಬೇಕು. ನಿಮ್ಗೆ ಕೂತ್ಕೋಬೇಕಾದ್ರೆ sleeve ಕೂಡ ಅಷ್ಟೇ ಫ್ರೆಂಡ್ಸ್, ನೋಡಿ ಇಲ್ಲಿಂದಾನೇ ಕೂರ್ಬೇಕು. ಕೆಲವೊಂದ್ಸರಿ ಮೇಲಕ್ಕಾಗಿರತ್ತೆ, ಇಲ್ಲಿಗೆ ಬಂದ್ಬಿಟ್ಟಿರತ್ತೆ sleeve, ಇಲ್ಲಿ ತನಕ ಭುಜ ಬಂದು ಇಲ್ಲಿಂದ sleeve ಬಂದಿರತ್ತೆ. ಅವಾಗೆಲ್ಲ ನಿಮ್ಗೆ ಲುಕಿಂಗ್ ಅನ್ನೋದು ಚೆನ್ನಾಗಿ ಬರಲ್ಲ, ಮತ್ತೆ ಪ್ರಾಬ್ಲಮ್ ಕೂಡ ಆಗತ್ತೆ. ಈಗ ನಾವು ಲೆಂತ್ ತಗೋಬೇಕಾದ್ರೆ ನೋಡಿ, ಈಗ ಇಲ್ಲಿ ನೋಡಿ, ಇಲ್ಲಿ ಇಡ್ತಾ ಇದ್ದೀನಿ, ಹೀಗೆ ಕಾಣಿಸ್ತಾ ಇದೆ ಅಲ್ಲ ನೋಡಿ. ಹೀಗಿಡ್ದು ನಿಮ್ಗೆ ಎಷ್ಟು ಉದ್ದ ಬೇಕು, ಈಗ ಈ ಕಡೆ ತೆಗಿಯೋದು ನೀಟಾಗಿ ಗೊತ್ತಾಗತ್ತೆ, ಆ ಕಡೆ ಅಷ್ಟು ನೀಟಾಗಿ ಕಾಣಲ್ಲ. ಬಟ್ ಇಲ್ಲಿ ಅಂದ್ರೆ ನಿಮ್ಗೆ ತೋರ್ಸೋದಕ್ಕೆ ಈಸಿ ಆಗತ್ತೆ, ಇಲ್ಲಿ ತೋರ್ಸೋದಕ್ಕೆ ಕಷ್ಟ ಆಗತ್ತೆ. ಸೊ ಇಲ್ಲಿ ತೋರ್ಸೋದಕ್ಕೆ ಈಸಿ ಆಗತ್ತೆ. ಸೊ ನೋಡಿ ಇಲ್ಲಿ ಹೀಗೆ ಹಿಡಿದು ತೋರಿಸ್ತಾ ಇದ್ದೀನಿ. ಲೆಂತ್ ಅನ್ನೋದು ನೀವು ಎಷ್ಟು ಉದ್ದ ತಗೋತೀರಾ, ಒಂದು 9 ಇಂಚಸ್ ಆಗ್ಬೋದು ಅಥವಾ 10, ನೀವು ಹೇಗೆ ತಗೋತೀರಾ ಅಷ್ಟು ಉದ್ದ. ಈಗ ಇಲ್ಲಿ 9 ಇಂಚ್ ಅಂತ ತಗೊಂಡಿದ್ದೀನಿ ಅಂದ್ರೆ ಫುಲ್ ಲೆಂತ್ 9 ಇಂಚಸ್ ಅಂತ ತಗೊಂತೀನಿ. ಇಲ್ಲಿ ನಾವು 9 ಇಂಚಸ್ ಅಂತ ಬರ್ಕೊಳ್ಳೋಣ. Full length 9 inches. ಈಗ ಹಾರ್ಮೋಲ್ ರೌಂಡ್, ಈ ಹಾರ್ಮೋಲ್ ರೌಂಡ್ ಅಂತ ತಗೊಂಡ್ಬೇಕಾದ್ರೆ ಇಲ್ಲಿ ಏನಿದೆ ಇದ್ರ ಸುತ್ತ ತೆಗಿಬೇಕು. ಸುತ್ತ ತೆಗೆದಾಗ ನಿಮಗೆ ಹಾರ್ಮೋಲ್ ರೌಂಡ್ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ ಇಲ್ಲಿ ನಾನು ಸ್ಲೀವ್ಲೆಸ್ ಹಾಕಿದ್ರು ನೋಡಿ ಎಲ್ಲೂ ಎಕ್ಸ್ಪೋಸಬಲ್ ತರ ಆಗಿರಲ್ಲ, ನೀಟಾಗಿ ಕೂತಿರತ್ತೆ ಫ್ರೆಂಡ್ಸ್. ನೀವು ಯಾವ ತರ ನೀವು ಅಳತೆ ತಗೊಂತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಳತೆ ತಗೋಬೇಕಾದ್ರೆ ಒಂದ್ಸರಿ ಅಲ್ಲದೆ ಎರಡು ಸತಿ ನೀಟಾಗಿ ಮೆಷರ್ ಮಾಡ್ಕೊಳ್ಳಿ. ಮೆಷರ್ ಮಾಡಿಲ್ಲ ಅಂತ ಅಂದಾಗ ಡಿಫಾಲ್ಟ್ಸ್ ಆಗುತ್ತೆ. ಈಗ ನಾನು ಸ್ಲೀವ್ಲೆಸ್ ಹಾಕೊಂಡಾಗ ಇಲ್ಲೆಲ್ಲ ನಿಮಗೆ ಲೂಸ್ ಬಂತು ಅಂತ ಅಂದಾಗ ನಿಮಗೆ ವೇರ್ ಮಾಡಿದಾಗ ಎಷ್ಟು ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಅದೇ ಪರ್ಫೆಕ್ಟ್ ಆಗಿತ್ತು ಅಂದಾಗ ಆ ರೀತಿಯಾಗಿ ಆಗಲ್ಲ. ನೀವು ಒಂದು ಏನೋ ಈಗ ಮಾಡ್ತೀರಾ ಮಾಡಲ್ಲ ಅದೆಲ್ಲ ಏನು ಹೇಳಕ್ಕಾಗಲ್ಲ. ನಾವು ವೇರ್ ಮಾಡಿರ್ತೀವಿ, ಏನೋ ಒಂದು ಯಾರೋ ಕೂಗಕ್ಕೋ ಅಥವಾ ಇನ್ನೊಂದಕ್ಕೋ ಹೀಗೇನಾದ್ರೂ ಇದಾಯ್ತು ಅಂತ ಅಂದಾಗ ಇಲ್ಲಿ ಎಕ್ಸ್ಪೋಸಬಲ್ ತರ ಆಗ್ಬಾರ್ದು. ಒಂದು ನಾವಿಲ್ಲಿ ಸ್ಲೀವೇ ಅಟ್ಯಾಚ್ ಮಾಡಿದೀವಿ ಅಂದ್ರೂ ಇಲ್ಲಿ ಯಾವುದೇ ತರ ರಿಂಕಲ್ಸ್ ಅನ್ನೋದು ಬರಬಾರ್ದು. ಅಷ್ಟು ಪರ್ಫೆಕ್ಟ್ ಆಗಿತ್ತು ಅಂದಾಗಲೇ ನಿಮಗೆ ನೋಡೋದು ಕೂಡ ಚೆನ್ನಾಗಿ ಕಾಣೋದು. ಈಗ ನಾವು ಹಾರ್ಮೋಲ್ ರೌಂಡ್ ಅಂತ ತಗೊಂಡಾಗ ನೋಡಿ, ಇಲ್ಲಿ ಇದನ್ನ ಹೀಗೆ ಹೀಗೆ ಹಿಡಿದು ಪೂರ್ತಿ ಇದು ಏನಿದೆ ಈ ರೌಂಡ್ ಪೂರ್ತಿಯಾಗಿ ಹೀಗೆ ತೆಗಿಬೇಕು. ಈಗ ತೆಗೆದಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಯಾವುದೇ ರೀತಿಯಾಗಿ ಟರ್ನ್ ಆಗಿರಬಾರ್ದು ಫ್ರೆಂಡ್ಸ್, ಟೇಪ್ ಅನ್ನೋದು ಯಾವುದೇ ರೀತಿಯಾಗಿ ಟರ್ನ್ ಆಗಿರಬಾರ್ದು. ನೀಟಾಗಿ ತೆಗೀರಿ, ಹಾಗೆ ಟೈಟು ಲೂಸು ಏನು ಮಾಡಬೇಡಿ. ನಿಮ್ದು ಏನಿದೆ ಹಾರ್ಮೋಲ್ ರೌಂಡು ಅಷ್ಟು ಪರ್ಫೆಕ್ಟಾಗಿ ಈ ರೀತಿಯಾಗಿ ತೆಗೀರಿ. 15 ಇಂಚ್ ಬಂದಿದೆ, ಕಾಣಿಸ್ತಾ ಇದೆ ಅಲ್ವಾ? 15 ಇಂಚು. ಇದು ನಮಗೆ ಹಾರ್ಮೋಲ್ ರೌಂಡ್ ಬಂದು 15 ಇಂಚ್ ಬರುತ್ತೆ. ಇಷ್ಟು ಬಂದಾಗ ನಿಮಗೆ ಇದು ಪೂರ್ತಿ ರೌಂಡ್, ಏನು ರೌಂಡ್ ತಗೊಂಡಿದ್ದೀವಿ ಇಷ್ಟನ್ನು ಫಸ್ಟು ಮಾರ್ಕ್ನ ಮಾಡ್ತೀನಿ. ಇಲ್ಲಿ ಬರ್ಕೊಳ್ಳೋಣ. ನಮಗೆ ಇದು ಹಾರ್ಮೋಲ್ ರೌಂಡು ಪೂರ್ತಿ 15 ಇಂಚು ಅಂದರೆ ಫುಲ್ ರೌಂಡ್ ಏನು ತಗೊಂಡಿದ್ದೀವಿ ಅದನ್ನು ಇಲ್ಲಿ ನಾನು ಬರ್ದಿದ್ದೀನಿ. ಈಗ ಇಲ್ಲಿ ಸ್ಲೀವ್ ಡೌನ್ ತಗೋಬೇಕು. ಸ್ಲೀವ್ ಡೌನ್ನ ಯಾವ ರೀತಿ ತಗೋಬೇಕು, ಯಾವುದದು ಸ್ಲೀವ್ ಡೌನ್ ಅಂತ ಅಂದರೆ ನೋಡಿ, ಈಗ ಇಲ್ಲಿ ನಾವು ಸ್ಲೀವ್ ಲೆಂತ್ ಅಂದರೆ ಹೀಗೆ ತೆಗ್ದಿರ್ತೀವಲ್ವಾ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಲೆಂತ್ ಏನಿದೆ ಅಷ್ಟೇ ಇಲ್ಲಿ ಬಂದಿದೆಯಾ ನೋಡಿ, ಬಂದಿರಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ನಾವು ಸ್ಲೀವ್ ಡೌನ್ನ ತೆಗೆದು ಶೇಪ್ನ ಕೊಟ್ಟಿರ್ತೀವಿ. ಹಾಗಾಗಿ ನಿಮಗೆ ಇಲ್ಲಿ ಕಂಕಳ ಹತ್ರ ನಿಮಗೆ ಪೂರ್ತಿ ಸ್ಲೀವ್ ಲೆಂತ್ ಎಷ್ಟಿರುತ್ತೆ ಅಷ್ಟು ಪೂರ್ತಿಯಾಗಿ ಬಂದಿರಲ್ಲ. ಇದು ಪರ್ಫೆಕ್ಟ್ ಆಗಿ ಬರಬೇಕು. ಯಾಕೆಂದ್ರೆ ನೋಡಿ, ನಮಗೆ ಇಲ್ಲಿ ಇರೋ ಬಾಡಿ ಯಾವ ಥರ ಇರುತ್ತೆ, ಇಲ್ಲಿ ಯಾವ ಥರ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಏನು ಉದ್ದ ಇದೆ ಅದೇ ಉದ್ದನ ನಾವು ಇಲ್ಲೂ ಇಟ್ಟರೆ ನಿಮಗೆ ಪರ್ಫೆಕ್ಟ್ ಆಗಿ ಬರಲ್ಲ, ಇಲ್ಲಿ ಕೂತ್ಕೊಳ್ಳಲ್ಲ. ನಮಗೆ ಇಲ್ಲಿ ಕ್ಲಾತ್ ಸ್ವಲ್ಪ ಒಳಗಡೆ ಹೋದಾಗೆ ಬಂದು ಇಲ್ಲಿ ಬಂದಾಗ ನಿಮಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಈ ಹಾರ್ಮೋಲ್ ಡೌನ್ ಕೂಡ ತುಂಬಾನೇ ಮುಖ್ಯ ಫ್ರೆಂಡ್ಸ್. ಸೊ ಹಾಗಾಗಿ ಇದನ್ನ ನೋಟ್ ಮಾಡ್ಕೊಳ್ಳಿ. ನಿಮಗೆ ಅಳತೆಗೆ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಏನಿದೆ ಅದನ್ನೇ ನೀವು ಹೊಲಿಬೋದು. ಅಕಸ್ಮಾತ್ ಈ ಅಳತೆ ಬ್ಲೌಸಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂತ ಅಂದರೆ, ಆಲ್ಮೋಸ್ಟ್ ಕಸ್ಟಮರ್ಸ್ ಬರೋದೇನಕ್ಕೆ ಅಂದರೆ ನಂಗೆ ಇಲ್ಲಿ ಹಾರ್ಮೋಲ್ ಇಲ್ಲಿ ಕೆಳಗೆಲ್ಲ ರಿಂಕಲ್ ಬರ್ತಾ ಇದೆ, ಇಲ್ಲಿ ವೇರ್ ಮಾಡಿದಾಗ ಈ ಸೈಡಲ್ಲೆಲ್ಲ ರಿಂಕಲ್ ಬರುತ್ತೆ ಅನ್ನೋದಕ್ಕೋಸ್ಕರನೇ ಚೇಂಜಸ್ ಮಾಡ್ತಾ ಇರ್ತಾರೆ. ಟೈಲರ್ಸ್ ಹತ್ರ ಹೇಳ್ತಾನೂ ಇರ್ತಾರೆ, ನಂಗೆ ಈ ಥರ ಪ್ರಾಬ್ಲಮ್ ಆಗ್ತಿದೆ, ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ. ನಿಮ್ಗೆ ಅಳತೆ ಕೊಟ್ಟಾಗ ಕೂಡ ನೀವು ಇದನ್ನೇ ಇಟ್ಬಿಟ್ಟು ಇದೇ ಮೆಷರ್ಮೆಂಟಿಗೆ ನೀವು ಮಾಡಿದಾಗ ಮತ್ತೆ ಅದೇ ಪ್ರಾಬ್ಲಮ್ ಬರುತ್ತೆ. ಸೊ ಹಾಗಾಗಿ ಈಗ ಹಾರ್ಮೋಲ್ ಡೌನ್ನ ನಾವು ಯಾವ ಥರ ತಗೋಬೇಕು ಅನ್ನೋದನ್ನ ನಾನಿಲ್ಲಿ ಡ್ರಾಫ್ಟಿಂಗ್ ಹಾಕ್ತೀನಲ್ಲ ಆವಾಗ ತೋರಿಸ್ತೀನಿ ಯಾವ ಥರ ತಗೋಬೇಕು ಅನ್ನೋದನ್ನ. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಲೀವ್ ರೌಂಡು. ಈ ಸ್ಲೀವ್ ರೌಂಡನ್ನ ಇಲ್ಲಿ ನಾವು ಉದ್ದ ತಗೊಂಡ್ವಿ ಅಲ್ವಾ, ಇಲ್ಲಿ ಎಷ್ಟು 9 ಇಂಚು ತಗೊಂಡ್ವಿ ನೋಡಿ. ಇಲ್ಲಿಗೆ ನನಗೆ 9 ಇಂಚ್ ಬರುತ್ತೆ. ಈ 9 ಇಂಚಿಗೆ ಇಟ್ಕೊಂಡು ನಾವು ಸ್ಲೀವ್ ರೌಂಡ್ನ ತೆಗಿಬೇಕು ನೋಡಿ.
ಇಲ್ಲಿ 9 ಇಂಚಿಗೆ ಇಟ್ಕೊಂಡು sleeve ರೌಂಡ್ ತೆಗಿಬೇಕು. ಇದು ಅಷ್ಟೇ, ನಾನು ಸ್ವಲ್ಪ ನೋಡಿ ಒಂದು ಫಿಂಗರ್ನ ಇಟ್ಟಿದ್ದೀನಲ್ಲ, ಇಷ್ಟು ಲೂಸ್ನ ನಾನು ಬಿಟ್ಕೊತೀನಿ. ಇಲ್ಲ ನನಗೆ ಟೈಟ್ ಬೇಕು ಅಂದವರು ಈ ಫಿಂಗರ್ ಹಾಕೋದು ಬೇಡ, ಆ್ಯಸ್ it is ಇಲ್ಲಿ ಏನಿದೆ ಅಷ್ಟನ್ನು ತಗೋಬೋದು. ನಾನು ಒಂದು ಫಿಂಗರ್ ಹಾಕಿ ಬಿಟ್ಕೊಳ್ಳೋದು ಏನಕ್ಕೆ ಅಂದರೆ ಸ್ವಲ್ಪ ಲೂಸ್ ಇರಬೇಕು, ವೇರ್ ಮಾಡಿದಾಗ ತೆಗ್ದಾಗ ಎಲ್ಲ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈಗ ಬಿಟ್ಟಿದ್ದೀನಿ. ನನಗೆ 9 ಇಂಚ್ ಬಂದಿದೆ. ಈ ರೌಂಡ್ ಕೂಡ ನೋಡಿ, ಈ ರೌಂಡು ಒಂದು ಫಿಂಗರ್ನ ಹಾಕಿ 9 ಇಂಚು ಬಂದಿದೆ. ಈ 9 ಇಂಚುನ ಇಲ್ಲಿ ಬರಿತೀನಿ. ಈಗ ನಾವು sleeve ಡೌನ್ ಒಂದು ಬಿಟ್ಟಿದ್ದೀನಿ. ಇಲ್ಲಿ ನಾನು ಡ್ರಾಫ್ಟಿಂಗ್ ಹಾಕ್ತೀನಲ್ಲ, ಅವಾಗ ನಿಮಗೆ ತೋರಿಸ್ತೀನಿ ಏನು ಮಾಡ್ಕೋಬೇಕು ಅಂತ. ಈಗ ಫಸ್ಟು ಒಂದು ಲೈನ್ನ ಹಾಕೋತಾ ಇದ್ದೀನಿ ನೋಡಿ, ಈ ರೀತಿಯಾಗಿ. ಹೀಗೆ ಒಂದು ಲೈನ್ನ ಹಾಕೊಂಡಿದ್ದೀನಿ. ಈಗ ಇದನ್ನ ನಾನು ಇಲ್ಲಿ 9 ಇದೆ ಅಲ್ವಾ,
ಅದಕ್ಕೆ 1 ಇಂಚನ್ನ ಸೇರಿಸಿ 10 ಇಂಚಿಗೆ ಇಲ್ಲಿ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. 10 ಇಂಚಿಗೆ ಏನಕ್ಕೆ ಅಂತಂದರೆ 1 ಇಂಚು ಸೀಮ್ ಅಲವೆನ್ಸು, ಅಂದರೆ ನಾವು ತೋಳನ್ನ ಅಟ್ಯಾಚ್ ಮಾಡೋದಕ್ಕೆ, ಹಾಗೆಯೇ ಇಲ್ಲಿ ಫಿನಿಶಿಂಗ್ ಬಾಟಮಲ್ಲಿ ಫಿನಿಶಿಂಗ್ ಮಾಡ್ಕೊತೀವಲ್ವ ತೋಳಿಗೆ, ಅದಕ್ಕೆ ಅಂತ 1 ಇಂಚು ಸೇರಿಸಿ 10 ಇಂಚಿಗೆ ನಾನೀಗ ಮಾರ್ಕ್ ಮಾಡಿದ್ದೀನಿ. ಇದನ್ನು ತೆಗೆದುಬಿಡೋಣ.
ಈಗ ಇಲ್ಲಿ ಹಾರ್ಮೋಲ್ ರೌಂಡ್ ಅಂತಿದೆ. ಹಾರ್ಮೋಲ್ ರೌಂಡ್, ಈ ಹಾರ್ಮೋಲ್ ರೌಂಡ್ ನಾವು ಪೂರ್ತಿ ತಗೊಂಡಿರೋದ್ರಿಂದ ಇದ್ರ ಅರ್ಧ ಭಾಗ ತಗೋಬೇಕು. ಯಾಕಂದ್ರೆ ಇಲ್ಲಿ ಇದು ಫೋಲ್ಡ್ ಅಲ್ಲಿ ಇರುತ್ತೆ. ಇಲ್ಲಿ ನಾವು ಬಟ್ಟೆನ ಫೋಲ್ಡ್ ಮಾಡ್ಕೊಂಡಿರೋದ್ರಿಂದ ನಾವಿಲ್ಲಿ ಪೂರ್ಣ ಏನ್ ಬಂದಿರತ್ತೆ ಹಾರ್ಮೋಲ್ ರೌಂಡು ಅದನ್ನೇ ತಗೊಂಡ್ಬಾರ್ದು. ಹಾಗಾಗಿ ಇದ್ರ ಅರ್ಧ ತಗೋಬೇಕು. ಅಂದ್ರೆ ಡಿವೈಡೆಡ್ ಬೈ 2. ಡಿವೈಡೆಡ್ ಬೈ 2 ಅಂತ ಆಯ್ತು ಅಂದ್ರೆ 15 ಇದೆ, ಡಿವೈಡೆಡ್ ಬೈ 2 ಆಯ್ತು ಅಂದ್ರೆ 7.5 ಬರುತ್ತೆ. ಈಗ ನಾನಿಲ್ಲಿ ಈ ಹಾರ್ಮೋಲ್ ರೌಂಡ್ನ 7.5ನ ತಗೋಬೇಕಾಗತ್ತೆ. ಯಾಕೆ ಅಂತ ನಾನಿಲ್ಲಿ ಹೇಳಿದೆ, ಫೋಲ್ಡಿಂಗ್ ಅಲ್ಲಿ ಇರತ್ತೆ ಅಂತ. ಈಗ 2 sleeve ಆಯ್ತು ಅಂತಂದ್ರೆ ಇಲ್ಲಿ ಡಬಲ್ ಫೋಲ್ಡ್ ಬರುತ್ತೆ. ಸಿಂಗಲ್ ಫೋಲ್ಡ್ ಅಂದ್ರೆ ಒಂದ್ sleeve, ಅಂದ್ರೆ ಒಂದ್ ತೋಳಿಗೆ ಮಾತ್ರ ಆಗೋದಾಯ್ತು ಅಂದ್ರೆ ಸಿಂಗಲ್ ಫೋಲ್ಡು, ಡಬಲ್ ಫೋಲ್ಡ್ ಬಂತು ಅಂದ್ರೆ 2 ತೋಳಿಗೂ ಆಗತ್ತೆ. ಸೊ ಈಗ ಇಲ್ಲಿಂದ ಇಲ್ಲಿಗೆ ನಾನು 7.5ನ ತಗೊಂತೀನಿ. ಏನಕ್ಕೆ ಈ ರೌಂಡ್ ಏನ್ ಬಂದಿರತ್ತೆ, ಈ ರೌಂಡ್ನ ನಾನಿಲ್ಲಿ 7.5 ತಗೋತಾ ಇದ್ದೀನಿ ಅಳತೆನ. ಒಂದ್ ಸೈಡ್ ತಗೊಂಡು ಹಾಗೇನೆ ಹಾಕೋದಕ್ಕೆ ಹೋಗಬೇಡಿ. ಎರಡೂ ಸೈಡ್ ತಗೊಂಡು ಹಾಕಿದಾಗ ನಿಮ್ಗೆ ಏನಾಗತ್ತೆ, ಎಲ್ಲೂ ವ್ಯತ್ಯಾಸ ಅನ್ನೋದು ಬರಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ನೋಡಿ, ಈಗ ಈ ರೀತಿಯಾಗಿ ತಗೊಂಡು ಒಂದು ಬಾಕ್ಸ್ನ ಹಾಕೊಳ್ಳೋಣ. ಒಂದು ಬಾಕ್ಸ್ ಹಾಕೊಂಡಾಗ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ, ಕನ್ಫ್ಯೂಷನ್ ಅನ್ನೋದು ಆಗಲ್ಲ.
ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾನು ಒಂದು ಬಾಕ್ಸ್ನ ಹಾಕೊಂಡಿದ್ದೀನಿ. ಈಗ ನಾವಿಲ್ಲಿ sleeve ಡೌನ್ ಏನ್ ಬಂದಿದೆ ಇದನ್ನ ಇಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಈ sleeve ಡೌನ್ ಅನ್ನೋದು ಯಾವ್ದ್ರ ಮೇಲೆ ಡಿಪೆಂಡ್ ಅಂದ್ರೆ ಈ ಲೆಂತ್ ಇದೆಯಲ್ಲ, sleeve ಲೆಂತ್ ಇದ್ರ ಮೇಲೆ ಡಿಪೆಂಡ್ ಆಗತ್ತೆ. ಈಗ ನಮ್ಗೆ ಒಂದು 3 ಇಂಚ್ sleeve ಇದೆ ಅಂದ್ರೆ ನಾವು sleeve ಡೌನ್ನ 1, 1.25 ಈ ತರ ತಗೊಂತೀವಿ. ಈಗ ಇಲ್ಲಿ ನಮ್ಗೆ ಏನು 9 ಇಂಚು sleeve ಇದೆ ಅಂದಾಗ ಒಂದು 2, 2.5 ಇಂಚಿಗೆ ನಾವು ಇಲ್ಲಿ ತಗೊಂಡಾಗ ನಿಮ್ಗೆ ಇದು ಕರೆಕ್ಟಾಗಿ ಆಗುತ್ತೆ. ಇಲ್ಲಿ 9 ಇರತ್ತೆ, ಇಲ್ಲಿ ಒಂದು 7, 7.5 ಬರುತ್ತೆ. ಆ ತರ ತಗೊಂಡಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇಲ್ಲಿ ನಾವು ಏನ್ ಮಾಡ್ಕೊಂತೀವಿ ಅಂದ್ರೆ ಈ ತೋಳಿನ ಉದ್ದ ಏನಿದೆ, ಈಗ 9 ಇಂಚ್ ಇದೆ ಅಂತ ಅಂದಾಗ -2 ಅಥವಾ 2.5 ಈ ತರ ತಗೊಂಡ್ಬೇಕಾಗತ್ತೆ. ಈ ರೀತಿಯಾಗಿ ತಗೊಂಡಾಗ 9ರಲ್ಲಿ 2.5 ಮೈನಸ್ ಮಾಡಿದಾಗ ಇಲ್ಲಿ ಏನ್ ಉಳಿಯುತ್ತೆ ಅಂದ್ರೆ 6.5 ಉಳಿಯುತ್ತೆ. ಈ ತರ ಇಲ್ಲಿ ನಮ್ಗೆ 6.5. ಈಗ ಇಲ್ಲಿ ನಾನು ನೋಡಿ 2.5 ಚೂರು ನೋಡಿ ಇಲ್ಲಿಗೆ 2.5 ಅಂದ್ರೆ ಇಲ್ಲಿಂದ ಇಲ್ಲಿಗೆ ನೋಡಿ 6.5 ಉಳ್ಕೊಳ್ಳುತ್ತೆ. ಈಗ ನೀವು ಶೇಪ್ ಕೊಟ್ಟಾಗ ನಿಮ್ಗೆ ಇಲ್ಲಿ ಪರ್ಫೆಕ್ಟ್ ಆಗಿ ಬರುತ್ತೆ. ಈಗ ಇಲ್ಲಿ ನಿಮ್ಗೆ ತೋಳಿನ ಉದ್ದ 9, ಇಲ್ಲಿ 9 ಇದೆಯಲ್ಲ, 2.5 ಮೈನಸ್ ಮಾಡಿದ್ದೀನಿ. ಈಗ ಒಂದು 10, 15 ಇತ್ತು ಅಂತ ಇಟ್ಕೊಳ್ಳಿ. 15 ಇತ್ತು ಅಂತ ಅಂದಾಗ್ಲೂ ನೀವು 2.5ನೇ ಮೈನಸ್ ಮಾಡ್ತೀರಾ? ಬೇಡ. ಇದು ಹೇಗೆ ಅಂತಂದ್ರೆ ಇಲ್ಲಿ ನಾನು ಹೇಳದ್ನಲ್ಲ, ಈಗ ಒಂದು 10 ಇತ್ತು, 10 ಇರೋ ತನಕನೂ 2.5 ಮೈನಸ್ನ ಮಾಡಿ. ಅಥವಾ ಈಗ ಒಂದು 12ರಿಂದ 11 ಅಥವಾ 12ರಿಂದ 15ರ ತನಕ ಆಯಿತು ಅಂದಾಗ 3ನ ಮೈನಸ್ ಮಾಡಿ. ಈಗ ಒಂದು 20 ಇದೆ ಅಂತ ಆಯಿತು ಅಂದಾಗ 3.5ನ ಮೈನಸ್ ಮಾಡಿ. ಈ ಥರ ನೀವು ಮಾಡ್ತಾ ಬಂತು ಅಂತ ಅಂದಾಗ ನಿಮಗೆ ಸ್ಲೀವಲ್ಲಿ ಯಾವುದೇ ರೀತಿಯಾದಂತಹ ಡಿಫಾಲ್ಟ್ಸ್ ಅನ್ನೋದು ಆಗಲ್ಲ. ಈಗ ಒಂದು ರೆಡಿ ಆಗಿರೋ ಸ್ಲೀವಲ್ಲೇ ಆಯಿತು ಅಂತಂದರೆ ನಿಮಗೆ ಇಲ್ಲೇನೆ ಗೊತ್ತಾಗತ್ತೆ ನೋಡಿ. ಈ ಸ್ಲೀವ್ದು ಉದ್ದ ಅಂತ ನಾನು ತಗೊಳ್ತೀನಿ ಅಂದಾಗ ಇಲ್ಲಿಂದ ತೆಗಿತಾ ಇದ್ದೀನಲ್ವಾ, ಈ ಉದ್ದ ಎಷ್ಟಿದೆ, 12 ಇಂಚ್ ಇದೆ. ಇಲ್ಲಿ 12 ಇದೆ ಅಲ್ವಾ, ಇಲ್ಲಿ ಎಷ್ಟು ಬರುತ್ತೆ ನೋಡೋಣ, ತೋರಿಸ್ತೀನಿ.
ಇಲ್ಲಿ 7.5 ಇದೆ. ಈಗ ಇಲ್ಲಿ ನಮಗೆ 12 ಇದೆ, ಇಲ್ಲಿ ನಮಗೆ 7.5 ಇದೆ. ನಾವು ಇದರಲ್ಲಿ 4.5ನ ಮೈನಸ್ ಮಾಡಿದ್ದೀವಿ. ಆ ಥರ ನೀವು ಇಲ್ಲಿ ಏನು ಮೈನಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಈ ಸ್ಲೀವ್ ಡೌನು ಡಿಪೆಂಡ್ ಆಗುತ್ತೆ. ಈಗ ನಾನು ಇಲ್ಲಿ ಸ್ಲೀವ್ ಡೌನ್ನ ಮೆನ್ಷನ್ ಮಾಡಿಲ್ವಲ್ಲ, ಈಗ ಇಲ್ಲಿ ಮೆನ್ಷನ್ ಮಾಡ್ತೀನಿ ನೋಡಿ, 2.5 or 3. ಇದನ್ನ ನೋಟ್ ಮಾಡಿಕೊಂಡು ನೀವು ಇಲ್ಲಿ ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿ ನಾವು ಏನ್ ಮಾರ್ಕ್ ಮಾಡಿದೀವಿ ಇಲ್ಲಿಗೆ ಒಂದು ಲೈನ್ ಹಾಕ್ತೀನಿ. ಯಾಕೆ ಅಂದ್ರೆ ಕನ್ಫ್ಯೂಷನ್ಸ್ ಅನ್ನೋದು ಆಗೋದು ಬೇಡ ಅನ್ನೋ ಕಾರಣಕ್ಕೆ. ಸ್ಲೀವ್ ಅಲ್ಲಿ ತುಂಬಾ ಕನ್ಫ್ಯೂಸ್ ಮಾಡ್ಕೋತಾ ಇರ್ತೀರಲ್ಲ, ಅದಕ್ಕೆ ಅಂತ ಈ ರೀತಿಯಾಗಿ ಒಂದು ಲೈನ್ ಹಾಕ್ತೀನಿ. ಈಗ ಇಲ್ಲಿ 1 ಇಂಚಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ ನೋಡಿ. ಈ 1 ಇಂಚಿಗೆ ಏನಕ್ಕೆ ಮಾರ್ಕ್ ಮಾಡ್ತಾ ಇದ್ದೀನಿ ಅಂದ್ರೆ, ಈ 1 ಇಂಚಿಗೆ ನಿಮ್ದು ಯಾವುದೇ ರೀತಿಯಾದಂತಹ ಶೇಪ್ಸ್ ಅನ್ನೋದು ಬರೋದು ಬೇಡ. ಈ 1 ಇಂಚಿಂದ ಈ ಕಡೆಗೆ ಶೇಪ್ನ ತೆಗಿಬೇಕು. ಈ ಶೇಪ್ ತೆಗಿಯೋದಕ್ಕೂ ತುಂಬಾನೇ ಕನ್ಫ್ಯೂಷನ್ಸ್ ಅನ್ನೋದನ್ನ ಮಾಡ್ಕೋತಾ ಇರ್ತೀರಾ. ಈ ಕನ್ಫ್ಯೂಷನ್ ಯಾಕೆ ಮಾಡ್ಕೊಂತೀರಾ ಅಂದ್ರೆ, ಇಲ್ಲಿ ಶೇಪ್ನ ಎಲ್ಲಿಂದ ಎಲ್ಲಿ ತನಕ ಕೊಡ್ಬೇಕು ಅನ್ನೋದು ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಸೊ ಈಗ ಇಲ್ಲಿ 1 ಇಂಚಿಗೆ ಮಾರ್ಕ್ ಮಾಡಿದ್ದೀನಲ್ಲ, ಇಲ್ಲಿಂದ ಇಲ್ಲಿಗೆ ಈ ರೀತಿಯಾಗಿ ಒಂದು ಲೈನ್ ಹಾಕೊಳ್ಳಿ. ಲೈನ್ ಹಾಕೊಂಡಾಗ ಇಲ್ಲಿ ಈಗ ಅಳತೆ ಮಾಡಿ, ಅಳತೆ ಮಾಡಿದಾಗ ನಿಮ್ಗೆ ಇಲ್ಲಿ ಏನ್ ಗೊತ್ತಾಗುತ್ತೆ, ಇಲ್ಲಿ ನೋಡಿ, ಹೀಗೆ ಇಲ್ಲಿ 7.25 ಬಂತೆ. 7.25 ಅಂದ್ರೆ 3.5, 3.5 7 ಆಗತ್ತೆ. 3.5 ಮೇಲೆ 1 ಪಾಯಿಂಟ್ ನಾನು ಇಲ್ಲಿ ಮಾರ್ಕ್ನ ಮಾಡ್ತೀನಿ. ಈಗ ಇಲ್ಲಿ ನೀವು ಶೇಪ್ ಕೊಡೋದಕ್ಕೆ ಈಸಿ ಆಗತ್ತೆ. ಇಲ್ಲಿ ಒಂದು 1/4 ಇಂಚಷ್ಟು ಈ ರೀತಿಯಾಗಿ ಶೇಪ್ನ ಕೊಟ್ಟು ನೋಡಿ, ಇಲ್ಲಿ ಈ ಡೌನ್ ತಗೊಳ್ಳಿ, ಬಂತಲ್ವಾ ಸ್ಲೀವ್ ಶೇಪು. ಈ ಸ್ಟ್ರೈಟ್ ಲೈನ್ನ ರಬ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ಈಗ ಶೇಪ್ ಕೊಡ್ತೀನಿ, ಕೊಟ್ಟಾದ್ಮೇಲೆ ಆ ಲೈನ್ನ ರಬ್ ಮಾಡೋಣ. ನೋಡಿ, ಈಗ ಇಲ್ಲಿ ನಾನು ಸ್ಲೀವ್ ಶೇಪ್ ಕೊಟ್ಟಿದ್ದೀನಿ. ಕರೆಕ್ಟಾಗಿ ಬಂದಿದ್ಯಾ ಬಂದಿಲ್ವಾ ಅಂತ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂದ್ರೆ ಈಗ ಇದನ್ನ ರಬ್ ಮಾಡ್ತೀನಿ ನೋಡಿ. ನೋಡಿ, ಆ ಸ್ಟ್ರೈಟ್ ಲೈನ್ ಏನಿತ್ತು ಅದನ್ನ ರಬ್ ಮಾಡಿದ್ದೀನಿ. ನಿಮಗೆ ಸ್ಲೀವ್ ಶೇಪು ಪರ್ಫೆಕ್ಟ್ ಆಗಿ ಬರುತ್ತೆ. ಯಾವುದೇ ರೀತಿ ಫ್ರೆಂಚ್ ಕರ್ವ್ ಇಲ್ಲ ಅಂತ ಅಂದ್ರೂ ನಿಮಗೆ ಈ ಸ್ಲೀವ್ ಶೇಪ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಮತ್ತೆ ಎಲ್ಲಿ ಬೆಂಡ್ ಆಗಬೇಕು, ಎಲ್ಲಿ ಕರ್ವ್ ಆಗಬೇಕು ಅನ್ನೋದು ಕೂಡ ತುಂಬಾನೇ ಈಸಿ ಮೆಥಡ್ನಲ್ಲಿ ನೀವು ರೆಡಿನ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಅಂದ್ರೆ ಇಲ್ಲಿ ಸ್ಲೀವ್ ರೌಂಡು. ಸ್ಲೀವ್ ರೌಂಡ್ ಏನ್ ಬಂದಿದೆ ಇದು ಅಷ್ಟೇ ಡಿವೈಡೆಡ್ ಬೈ 2 ಆಗಬೇಕು. 2 ಆಗಬೇಕು ಅಂತಂದ್ರೆ ಈಗ 9ರಲ್ಲಿ ಅರ್ಧ ಆಯ್ತು ಅಂತಂದ್ರೆ ಯಾವ ರೀತಿ, ಈಗ ಅದು ಡಿವೈಡೇ ಮಾಡ್ತೀನಿ ಅಂದ್ರೆ ಡಿವೈಡ್ ಮಾಡಿ, ಇಲ್ಲ ನಿಮಗೆ ಡಿವೈಡ್ ಮಾಡೋದಕ್ಕೂ ಕಷ್ಟ ಆಗತ್ತೆ ಅಂದ್ರೆ ಇಲ್ಲಿ ನೋಡಿ ಟೇಪಲ್ಲಿ ಈ ರೀತಿಯಾಗಿ ಮಾಡಿದಾಗ 4.5 ಬರುತ್ತೆ. ಈ 4.5ನ ನೋಡಿ ಈ ರೀತಿಯಾಗಿ ಇಲ್ಲಿ ಇಟ್ಟು ಮಾರ್ಕ್ನ ಮಾಡಿಕೊಂಡು ಇಲ್ಲಿ ಹೀಗೆ ಇಷ್ಟೇ ನಿಮಗೆ ತೋಳು ಅಂತ ಆಯ್ತು ಅಂದ್ರೆ ಇಷ್ಟೇನೆ ಬರೋದು. ತೋಳಿನ ಉದ್ದ ಬರತ್ತೆ, ತೋಳಿನ ಅಗಲ ಅಂದ್ರೆ ಹಾರ್ಮೋಲ್ ರೌಂಡ್ ಏನ್ ಬಂದಿರತ್ತೆ, ನೀವು ರೌಂಡ್ ಬಾಡಿ ಮೆಷರ್ಮೆಂಟ್ ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ರೆ ಬಾಡಿ ಮೆಷರ್ಮೆಂಟ್ ಏನ್ ಬಂದಿರತ್ತೆ ಅದರ ಅರ್ಧ ಭಾಗ, ಅರ್ಧ ಭಾಗ ಏನ್ ಬಂದಿದೆ ಅದನ್ನ ನಾನಿಲ್ಲಿ ಅಷ್ಟನ್ನೇ ಇಡ್ತಾ ಇದ್ದೀನಿ. ಇಲ್ಲಿ ಯಾವುದೇ ಪ್ಲಸ್ ಮೈನಸ್ನ ನಾನು ಮಾಡಿಲ್ಲ. ಅಂಡ್ ಅದಾದ್ಮೇಲೆ ಹಾರ್ಮೋಲ್ ಡೌನ್, ಹಾರ್ಮೋಲ್ ಡೌನ್ ಅಲ್ಲಿ ನೀವು ಏನ್ ಅಳತೆ ಉದ್ದ ಅಂತ ಏನ್ ತಗೊಂಡಿರ್ತೀರ ಅದ್ರಲ್ಲಿ ನೀವು ಮೈನಸ್ನ ಮಾಡ್ಕೋಬೇಕಾಗತ್ತೆ. ಮೈನಸ್ ಮಾಡಿದಾಗ ನಿಮ್ಗೆ ಇಲ್ಲಿ ಇದು ಪರ್ಫೆಕ್ಟ್ ಆಗಿ ಬರುತ್ತೆ. ಈ ಮೈನಸ್ ಅನ್ನೋದನ್ನ 2.5ರಿಂದ 3 ಇಲ್ಲಿ ಏನ್ ಮಾರ್ಕು ನಾನು ಮೆನ್ಷನ್ ಮಾಡಿದ್ದೀನಿ, ಇಷ್ಟನ್ನ ನೀವು ಫುಲ್ ಲೆಂತ್ ಅಲ್ಲಿ ಮೈನಸ್ ಮಾಡಿದ್ರೆ ನಿಮ್ಗೆ ಹಾರ್ಮೋಲ್ ಡೌನ್ ಅನ್ನೋದು ಸಿಗತ್ತೆ. ಅಂಡ್ ಇದು sleeve ರೌಂಡ್, sleeve round ಅಲ್ಲೂ ಅಷ್ಟೇ ನೀವು ಏನ್ ಅಳತೆ ತಗೊಂಡಿರ್ತೀರ ಅದ್ರ ಅರ್ಧ ಭಾಗ, ಅರ್ಧ ಭಾಗ ಅಂತ ತಗೊಂಡಾಗ ನಿಮ್ಗೆ ಇಲ್ಲಿ 4.5 ಬರುತ್ತೆ. ಈ 4.5ನ ಇಷ್ಟೇನೆ ಇಟ್ಟಾಗ ನಿಮ್ಗೆ ಇಲ್ಲಿ ಪರ್ಫೆಕ್ಟ್ ಆಗಿ ಬರುತ್ತೆ. ಇಷ್ಟು sleeve. ಇನ್ನು ನೆಕ್ಸ್ಟ್ ಮಾರ್ಜಿನ್ ಲೈನ್ ಅಂತ ತಗೊಂಡಾಗ ಇಲ್ಲಿ ಏನ್ ನಾವು ಅಳತೆ ತಗೊಂಡಿದೀವಿ ಈ ಅಳತೆಗೆನೆ ನೀವು 1 ಇಂಚ್ ಇಡ್ತೀರಾ ಅಂದ್ರೆ 1 ಇಂಚು, 1.5 ಇಡ್ತೀರಾ 1.5, ನಾ 2 ಯಾವಾಗ್ಲೂ ರೆಗ್ಯುಲರ್ ಆಗಿ 2 ಇಡ್ತೀನಿ. ಸೊ ನಾನು ನೋಡಿ ಇಲ್ಲೊಂದು 2 ಇಂಚ್ ಇಡ್ತಾ ಇದ್ದೀನಿ, ಹಾಗೆ ಇಲ್ಲಿ 2 ಇಂಚು. ಇಷ್ಟನ್ ಬಿಟ್ರೆ ಇನ್ ಯಾವುದೇ ರೀತಿಯಾದಂತಹ ಚೇಂಜಸ್ ಬರಲ್ಲ. ಈ ಶೇಪ್ ಏನ್ ಬಂದಿದೆ ಇದನ್ನ ಆಸ್ it is ಹೀಗೇನೆ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿಗೆ ಒಂದು ಈಗ ಲೈನ್ ಹಾಕಿದ್ರೆ ನಿಮಗೆ sleeve ಅನ್ನೋದು ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ಯಾವುದೇ ರೀತಿ ಶೇಪ್ಸ್ ಅನ್ನೋದು ಚೇಂಜಸ್ ಆಗಲ್ಲ. ಇಷ್ಟು ನಾರ್ಮಲ್ sleeve. ಇಲ್ಲಿ ನಾವು ಒಂದೇ ಒಂದು ಮೇಯ್ನ್ ಅಂತಂದ್ರೆ ಇಲ್ಲಿ ಒಂದು ಸಣ್ಣ ಕಟ್ ಮಾಡ್ಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಇದು ಫ್ರಂಟ್ ಬ್ಯಾಕ್, ಯಾಕಂದ್ರೆ ಫ್ರಂಟ್ ಬ್ಯಾಕ್ ಅಲ್ಲಿ ಹಾರ್ಮೋಲ್ ಅಲ್ಲಿ ಈ ರೀತಿಯಾಗಿ ನಾವು ತಗೊಂಡಿರ್ತೀವಿ. ಒಂದು ಹೀಗೆ ಬಂದಿರತ್ತೆ, ಇದಕ್ಕೆ ಹೀಗೆ ಬರತ್ತೆ. ಸೊ ಈಗ ಇದು ಫ್ರಂಟು ಬ್ಯಾಕ್, ಇದು ಬ್ಯಾಕ್ ಹಾರ್ಮೋಲು, ಇದು ಫ್ರಂಟ್ ಹಾರ್ಮೋಲು. ಸೊ ಈ ಚೇಂಜಸ್ನ ನಾವು ಇಲ್ಲಿ ಕೂಡ ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತೀವಿ ಅಂದ್ರೆ ನೋಡಿ, ಇಲ್ಲಿ ಏನ್ ಶೇಪ್ ತಗೊಂಡಿರ್ತೀರಾ ಇಷ್ಟೇನೆ, ಇಲ್ಲಿ ಜಾಸ್ತಿ ತಗೊಳ್ಳೋದು ಬೇಡ, ಕಡಿಮೆ ತಗೊಳ್ಳೋದು ಬೇಡ. ಇಲ್ಲಿ ಏನ್ ಗ್ಯಾಪ್ ಬಂದಿರತ್ತೆ ಅಂದ್ರೆ ಅದು ನಿಮ್ದು ಇಲ್ಲಿ ಏನ್ ಮೆಜರ್ಮೆಂಟ್ ಟೇಪ್ ಇರತ್ತೆ ನೋಡಿ, ಅದಕ್ಕಿಂತ ಜಾಸ್ತಿ ಬರಬಾರ್ದು. ಇಲ್ಲಿನೂ ಅಷ್ಟೇ, ಇಲ್ಲಿನೂ ಅಷ್ಟೇ, ಎರಡೂ ಕಡೆ ಎಕ್ಸಾಕ್ಟ್ ಆಗಿತ್ತು ಅಂದಾಗ ನಿಮ್ದು ಏನು ಡಿಫಾಲ್ಟ್ಸ್ ಇಲ್ದಲೆ ಕವರ್ ಅನ್ನೋದಾಗತ್ತೆ. ಇಲ್ಲ ಅಂದಾಗ ನಿಮ್ದು ಏನಾಗತ್ತೆ ಅಂದ್ರೆ ಈ ಶೇಪು ಔಟ್ ಆಯ್ತು ಅಂತ ಅಂದ್ರೂ ಕೂಡ ಪರ್ಫೆಕ್ಟ್ ಆಗಿ ಬರಲ್ಲ. ಹಾಗೆ ನೀವು ಕಟ್ ಮಾಡ್ಬೇಕಾದ್ರೇನೆ ಅಷ್ಟೇ, ಇದು ಏನ್ ಬಂದಿದೆ ಇದು ಬ್ಯಾಕಿಗೆ ಬರಬೇಕು, ಇದು ಫ್ರಂಟು ಬ್ಯಾಕು ಈ ರೀತಿಯಾಗಿ ನೀವು ಮೆನ್ಷನ್ನ ಮಾಡ್ಕೋಬೇಕಾಗತ್ತೆ. ಸ್ಲೀವ್ನ ಓಪನ್ ಮಾಡಿ ಈ ಶೇಪ್ನ ಕಟ್ ಮಾಡಬೇಕು. ಈ ಶೇಪ್ ಕಟ್ ಮಾಡಬೇಕಾದ್ರೆ ಇದು ಏನ್ ಫೋಲ್ಡಿಂಗ್ ಇದೆ, ಈ ಫೋಲ್ಡಿಂಗ್ ನ ಓಪನ್ ಮಾಡಿ ಕಟ್ ಮಾಡಿದಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಮತ್ತೆ ಈ ಶೇಪುನು ಅಷ್ಟೇ, ಮೆಗಾ sleeve ಅಂದ್ರೆ ಒಂದು 3 ಇಂಚು 1.5 ಇಂಚು ಆ ತರ ಸ್ಲೀವಿಗೆ ಈ ಶೇಪ್ ಬರಲ್ಲ. ಈಗ ನಾವ್ ಏನ್ ತೋರಿಸ್ತಾ ಇದ್ದೀನಿ ಈ ತರ ಸ್ಲೀವ್ಸಿಗೆ ಅಥವಾ ಫುಲ್ ಲೆಂತ್ sleeve ಆಯ್ತು ಅಂತ ಅಂದಾಗ ನಿಮ್ಗೆ ಇದು ಬರತ್ತೆ. ಇದನ್ನ ನೋಟ್ ಮಾಡ್ಕೊಳ್ಳಿ. ಹಾಗೇನೆ sleeve ಅಲ್ಲಿ ತುಂಬಾ ಕನ್ಫ್ಯೂಷನ್ಸ್ ಅಂತ ಹೇಳ್ತಾ ಇರ್ತೀರಲ್ಲ, ಈ ರೀತಿಯಾಗಿ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂತಹ ಕನ್ಫ್ಯೂಷನ್ ಅನ್ನೋದು ಆಗಲ್ಲ ಫ್ರೆಂಡ್ಸ್. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, sleeve ಅಲ್ಲಿ ಮತ್ತೆ ಏನಾದ್ರು ನಿಮಗೆ ಡೌಟ್ ಇತ್ತು ಅಂದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ನಿಮ್ಗೆ ಏನೇ ಕನ್ಫ್ಯೂಷನ್ಸ್ ಅನ್ನೋದು ಬರಲ್ಲ. ಯಾಕೆ ಅಂದ್ರೆ ಫುಲ್ ಲೆಂತ್ 0 to 1 ಅಂತ ಹಾಕೊಂಡು ಫುಲ್ ಲೆಂತ್ ಅಂತ ತಗೊಂಡಾಗ sleeve length ಏನ್ ಬಂದಿದೆ ಅದನ್ನ ತಗೊಳ್ಳಿ. 0 to 2 ಅಂತ ಹಾಕೊಳ್ಳಿ. ನೀವು ನಂಬರ್ ಕುಟ್ಕೊಂಡ್ರೆ ನಿಮ್ಗೆ ತುಂಬಾನೇ ಈಸಿ ಆಗುತ್ತೆ. ಮತ್ತೆ ಥಿಯರಿ ಪ್ರಕಾರ ಮಾಡ್ಕೊಂಡಂಗಾಗುತ್ತೆ. ಥಿಯರಿ ಅಂದ್ರೆ ಇದು ನೀವೇ ಕ್ರಿಯೇಟ್ ಮಾಡ್ಕೊಳ್ಳೋ ಅಂತ ಥಿಯರಿ. ಥಿಯರಿನೇ ಎಲ್ಲ ಅಪ್ಲೈ ಮಾಡ್ತೀನಿ ಅಂದ್ರೆ ಆಗಲ್ಲ. ಬ್ಲೌಸ್ ಅಲ್ಲಿ ನೀವು ಬ್ಲೌಸಿಗೆ ಯಾವ ರೀತಿ ಥಿಯರಿ ಅನ್ನೋದನ್ನ ನೀವು ಹೇಗೆ ಕಂಡಿಡ್ಕೊಂತೀರಾ ಅನ್ನೋದು ಮ್ಯಾಟರ್ ಆಗುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ 0 to 1 ಅಂತ ತಗೊಂಡಾಗ ನಾನು ಫುಲ್ sleeve length ಏನಿದೆ ಅದನ್ನ ತಗೊಂತೀನಿ. ಹಾಗೆ ಇಲ್ಲಿ ನಾವು ಮೆನ್ಷನ್ ಏನ್ ಮಾಡ್ಬೇಕು ಅಂತಂದ್ರೆ, ಇಲ್ಲಿ ಏನ್ sleeve length ಈಗ 9 ಅಂತ ತಗೊಂಡಿದೀವಲ್ಲ, ಪ್ಲಸ್ 1 10. ಏನಕ್ಕೆ ಅಂತ ಆಯ್ತು ಅಂದ್ರೆ ಇಲ್ಲಿ ಸ್ಟಿಚಿಂಗಿಗೆ ಅಂತ ಹೋಗುತ್ತಲ್ಲ, ಅದಕ್ಕೆ ನಾನು ಸ್ಟಾರ್ಟಿಂಗ್ಗೆ ಹೇಳೋಣ ಅನ್ಕೊಂಡೆ, ಅದು ಮೆನ್ಷನ್ ಮಾಡ್ಬೇಕಾದ್ರೆ ಇಲ್ಲಿ ಡ್ರಾಫ್ಟ್ ಹಾಕ್ಲಿಲ್ವಲ್ಲ, ಆವಾಗ ನಾನು ನೋಡ್ಕೊಳ್ಳಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ, sleeve length ಅಂತ ತಗೊಂಡಾಗ ಏನು ಉದ್ದ ಇರುತ್ತೆ ಅದಕ್ಕೆ 1 ಇಂಚು ಸೇರಿಸಿ ತಗೊಳ್ಳಿ. ಇದು ಲೈನಿಂಗ್ ಬ್ಲೌಸ್. ಲೈನಿಂಗ್ ಬ್ಲೌಸಿಗೆ ವಿತೌಟ್ ಲೈನಿಂಗ್ ಬ್ಲೌಸ್ ಆಯ್ತು ಅಂತ ಅಂದ್ರೆ 2 ಇಂಚನ್ನ ನೀವು ತಗೋಬೇಕಾಗತ್ತೆ. ಇಲ್ಲಿ ಫೋಲ್ಡಿಂಗ್ ನೀವು ಏನ್ ಮಾಡ್ತೀರಾ ಆ ಫೋಲ್ಡಿಂಗ್ ನೋಡಿ ಈ ರೀತಿಯಾಗಿ ಬರುತ್ತೆ. ವಿತೌಟ್ ಲೈನಿಂಗ್ ಆಯ್ತು ಅಂತ ಅಂದ್ರೆ ಇಲ್ಲಿ ಏನ್ ತೋರಿಸಿದೀನಿ 0 to 1 ಇಷ್ಟು ಬರುತ್ತೆ. ವಿತ್ ಲೈನಿಂಗ್ ಆಯ್ತು ಅಂತ ಅಂದಾಗ ನೋಡ್ಕೋಬೇಕು, ಹೇಳ್ತಾ ಇದೀನಲ್ಲ ಇದು ಎಕ್ಸ್ಟ್ರಾ ಬರುತ್ತೆ. ವಿತೌಟ್ ಲೈನಿಂಗ್ ಆಯ್ತು ಅಂದ್ರೆ ಇದು ಎಕ್ಸ್ಟ್ರಾ ಬರುತ್ತೆ, 2 ಇಂಚ್ ಅಂತ ತಗೋಬೇಕಾಗತ್ತೆ ಇದನ್ನ ಮಾತ್ರ. ಇನ್ ಇಲ್ಲ ಅಂದ್ರೆ 1 ಇಂಚು, 9 + 1 10, 0 to 1 10 inches ಅಂತ ತಗೊಂತೀರಾ. 0 to 2ಗೆ ನಿಮ್ದು ಹಾರ್ಮಲ್ ರೌಂಡ್ ಏನ್ ಬಂದಿರತ್ತೆ ಅದನ್ನ ತಗೊಂತೀರಾ. ಇಲ್ಲಿಗೆ ಯಾವ್ದು ಪ್ಲಸ್ ಮೈನಸ್ ಏನು ಸೇರ್ಸೋ ಹಾಗಿಲ್ಲ. ಹಾರ್ಮೋಲ್ ಡೌನ್ ಅಂತ ಏನ್ ತಗೊಂತೀರಾ ಇದನ್ನ ಮೈನಸ್ ಮಾಡ್ಕೋಬೇಕಾಗತ್ತೆ. ನಿಮ್ದು ಫುಲ್ ಲೆಂತ್ ಏನಿರತ್ತೆ ಅದಕ್ಕೆ 2.5ರಿಂದ 3 ಇಂಚಷ್ಟು ಮೈನಸ್ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರತ್ತೆ. ಹಾಗೆ ಇಲ್ಲಿ sleeve ರೌಂಡ್ ಏನ್ ಬಂದಿರತ್ತೆ ಅದ್ರ ಆಫ್, ನಿಮ್ದು ಏನ್ ತೋಳಿನ ಅಳತೆ ತಗೊಂಡಿರ್ತೀರಾ ಅದ್ರ ಅರ್ಧನ ತಗೊಂಡ್ರೆ ನಿಮ್ಗೆ ಇಲ್ಲಿ ಪರ್ಫೆಕ್ಟ್ ಆಗಿ ಬರುತ್ತೆ. ಇದು ನಿಮ್ಗೆ 1.5ರಿಂದ 2 ಇಂಚು, 1 ಇಂಚ್ ಇಡ್ತೀರಾ, 2 ಇಂಚ್ ಇಡ್ತೀರಾ, 1.5 ಇಡ್ತೀರಾ, ನೀವು ಬ್ಲೌಸಿಗೆ ಎಷ್ಟು ಇಟ್ಟಿರ್ತೀರಾ ಅಷ್ಟನ್ನ ನೀವು ಇಟ್ಕೊಂಡ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇನ್ನು ಇಲ್ಲಿ 1 ಇಂಚು ನೀವು ಇಟ್ಟಾಗ ಯಾವುದೇ ರೀತಿಯಾದಂತಹ ಶೇಪ್ಸ್ನ ಕೊಡಬಾರ್ದು. ಈ 1 ಇಂಚು ಏನ್ ಬಂದಿರುತ್ತೆ ಇದು ಇಲ್ಲಿ ಕೂತ್ಕೊಳ್ಳುತ್ತೆ.
ಎಡ್ಜ್ ಬರುತ್ತಲ್ಲ, ಇಲ್ಲಿ ಯಾವುದೇ ರೀತಿ ಶೇಪ್ ಬಂದಾಗ ಇಲ್ಲಿ ಸರಿಯಾಗಿ ಕೂರಲ್ಲ, ಅದಕ್ಕೋಸ್ಕರ ನಾವು ಸ್ಟ್ರೈಟ್ ತಗೊಂತೀವಿ. ಹಾಗಾಗಿ ಇಲ್ಲಿ ಸ್ಟ್ರೈಟ್ನ ತಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ನಿಮಗೆ ಶೇಪ್ ಕೊಡೋದಕ್ಕೆ ಕನ್ಫ್ಯೂಷನ್ಸ್ ಆಗುತ್ತೆ ಅಂದಾಗ ಇಲ್ಲಿ ಒಂದು ಲೈನ್ ಹಾಕೊಳ್ಳಿ, ಮಿಡ್ ಪಾಯಿಂಟಿಗೆ ಮಾರ್ಕ್ ಮಾಡಿ, ಆ ಮಿಡ್ ಪಾಯಿಂಟ್ನ ಈಗ ಡೌನ್ ತಗೊಂಡ್ರೆ ಈಗ ಸ್ಲ್ಯಾಂಟ್ ತಗೊಂಡ್ರೆ ನಿಮಗೆ ಸ್ಲೀವ್ ಶೇಪ್ ಅನ್ನೋದು ಬರುತ್ತೆ. ಇಲ್ಲಿಂದ ಇಲ್ಲಿಗೆ 1.5 2 ಇಂಚ್ ಏನು ಬೇಕು ಅದನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಇಲ್ಲಿಂದ ಈ ಶೇಪ್ನ ಕೊಡೋದಕ್ಕೆ 1/4 ಇಂಚ್ ನಿಮ್ದು ಏನು ಟೇಪ್ ಇರುತ್ತೆ, ಈ ಟೇಪಲ್ಲಿ ಇದನ್ನ ಇಲ್ಲಿ ಇಟ್ಕೊಳ್ಬೇಕಾದ್ರೂ ಶೇಪ್ನ ಕೊಡಿ. ಅಷ್ಟು ಗ್ಯಾಪಲ್ಲಿ ನೀವು ಶೇಪ್ನ ಕೊಟ್ಟರೆ ಸ್ಲೀವ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಈ ಕ್ಲಾಸ್ ನಿಮಗೆಲ್ಲ ತುಂಬಾನೇ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಒಂದೆರಡು ಸತಿ ಪ್ರಾಕ್ಟೀಸ್ ಮಾಡಿ, ಪೇಪರ್ ಕಟ್ ಕೂಡ ಮಾಡಿ, ಅವಾಗ ನಿಮಗೆ ಚೆನ್ನಾಗಿ ಪ್ರಾಕ್ಟೀಸ್ ಆಗುತ್ತೆ. ಮತ್ತೆ ಇದು ಫೋಲ್ಡಿಂಗ್ ಅನ್ನೋದನ್ನ ಮೆನ್ಷನ್ ಮಾಡ್ಕೊಳ್ಳಿ. ಡಬಲ್ ಫೋಲ್ಡ್ ಆದರೆ 2 ಸ್ಲೀವ್ ಆಗುತ್ತೆ, ಸಿಂಗಲ್ ಫೋಲ್ಡ್ ಆದರೆ 1 ಸ್ಲೀವ್ ಆಗುತ್ತೆ. ನಾನು ನಿಮಗೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ನಿಮಗೆ ಕಟಿಂಗ್ನ ತೋರಿಸ್ಕೊಡ್ತೀನಿ, ಯಾವ ರೀತಿ ಕಟಿಂಗ್ ಮಾಡಬೇಕು, ಹಾಗೆ ಡ್ರಾಫ್ಟ್ ಹಾಕಬೇಕಾದ್ರೆ ಬಟ್ಟೆ ಮೇಲೆ ಏನೇನೆಲ್ಲ ನಾವು ಚೇಂಜಸ್ನ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಒಂದು ರೈಟ್ ಆಗ್ಬೋದು, ರೈಟ್ ಸೈಡು, ರಾಂಗ್ ಸೈಡು, ಈ ಥರದ್ದೆಲ್ಲ ಪೂರ್ತಿ ನಾನು ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.